ADIVASI KARNATAKA.
ಇದು ಮೂಲ ನಿವಾಸಿಗಳ ಧ್ವನಿ.
ಸಿಡಿಲಿನ ಅಬ್ಬರಕ್ಕೆ ಹರೀಶ್ ಸಿದ್ದಿ ಸಾವು. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ನಂದೊಳ್ಳಿ ಪಂಚಾಯತ್ ವ್ಯಾಪ್ತಿಯ ಅಡಿಯಲ್ಲಿ ಬರುವ ಬಾಳೆಗದ್ದೆ ಗ್ರಾಮದ ವ್ಯಕ್ತಿ. ಹುಟ್ಟಿದಾಗಲೇ ತಂದೆಯನ್ನು ಕಳೆದುಕೊಂಡು ತಾಯಿಯ ಮಂಗಲ 44 ವಯಸ್ಸು ಆಶ್ರಯದಲ್ಲಿ ಬೆಳೆದ, ಕೇವಲ 9 ತಿಂಗಳ ಹಿಂದೆ ಮದುವೆಯಾಗಿದ್ದ ಈಗ ಮೃತ ವ್ಯಕ್ತಿಯ ಹೆಂಡತಿ ಪ್ರಮೀಳಾ 20 ವಯಸ್ಸು, 8 ತಿಂಗಳ ಗರ್ಭಿಣಿ ಕೂಡ. ಘಟನೆ ಕಳೆದ 2-3 ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಗುಡುಗು ಪ್ರಾರಂಭವಾಗಿದ್ದು, ದಿನಾಂಕ 6-12-2024 ರಂದು ಸಂಜೆ ಗುಡುಗು ಪ್ರಾರಂಭವಾಗಿದ್ದು, ಎಂದಿನಂತೆ ದಿನಕೂಲಿ ಕೆಲಸ ಮಾಡಿ ಸಂಜೆ ಮನೆಗೆ ಬಂದಿರುವ ಹರೀಶ್ ಸ್ನಾನ ಮಾಡಿ ಮನೆಯಲ್ಲಿ ಕುಳಿತುಕೊಂಡಾಗ ಒಮ್ಮೆಲೆ ರಾತ್ರಿ 8ರ ಸುಮಾರಿಗೆ ಬಂದಿರುವ ಮಿಂಚು ಸಹಿತ ಸಿಡಿಲಿಗೆ ಕುಸಿದು ಬಿದ್ದಿರುತ್ತಾನೆ. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ದು ವೈದ್ಯರು ಮೃತಪಟ್ಟಿರುವುದಾಗಿ ಹೇಳಿದ್ದಾರೆ. ಸಹಕಾರ ಮನೋಭಾವನೆಯನ್ನು ಹೊಂದಿರುವ ಮೃತ ವ್ಯಕ್ತಿಯ ಪ್ರಕೃತಿ ವಿಕೋಪಕ್ಕೆ ಬಲಿಯಾಗಿದ್ದು ತುಂಬಾ ದುಃಖದ ಸಂಗತಿಯಾಗಿದೆ. ಅವರ ಕುಟುಂಬಕ್ಕೆ ಆ ನೋವನ್ನು ಎದುರಿಸುವ ಶಕ್ತಿ ನೀಡಲಿ.